ಜಿಲ್ಲಾಧ್ಯಕ್ಷರಾದ ಅಮ್ಮಿರೆಡ್ಡಿ ಗಾಳಿಗಣ್ಣ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ಮಾಜಿ ಶಾಸಕರಾದಂಥ ಡಾಕ್ಟರ್ ವೀರಬಸಪ್ಪ ರೆಡ್ಡಿ ಸರ್ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ಯಾದಗಿರಿ ಮತಕ್ಷೇತ್ರದ ಯುವ ಮುಖಂಡರಾದಂಥ ಮಹೇಶ್ ರೆಡ್ಡಿಗೌಡ ಅವರಿಗೂ ಕೂಡ ಸ್ವಾಗತ. ಅದೇ ರೀತಿ ನಮ್ಮ ಜಿಲ್ಲೆಯ ವಕ್ತಾರರಾದಂಥ ಎಸ್ ಸಿ ಪಾಟೀಲ್ ಅವರಿಗೂ ಕೂಡ ಸ್ವಾಗತ. ಇನ್ನೋರ್ವ ನೂತನವಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದಂಥ ಪರಶುರಾಮ್ ಕುಪ್ಪಳ್ಳಿ ಅವರಿಗೂ ಕೂಡ ಸ್ವಾಗತ.
ಕೆಲವೊಂದು ವಿಚಾರವನ್ನು ಹಂಚಿಕೊಳ್ಳೋದಕ್ಕೆ ನಾನಿಲ್ಲಿ ತಮ್ಮ ಜೊತೆ ಕೂತಿದ್ದೇನೆ. ಸುಮಾರು ಐದು ವರ್ಷಗಳ ಹಿಂದೆ ಜನರ ಆಶೀರ್ವಾದ, ಪಕ್ಷದ ಎಲ್ಲ ವರಿಷ್ಠರ ಹಾಗೂ ಕಾರ್ಯಕರ್ತರ ಇದರಿಂದ ಈ ರಾಯಚೂರು ಲೋಕಸಭಾ ಕ್ಷೇತ್ರದ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ತು. ಆ ಸಿಕ್ಕಂಥ ಅವಕಾಶದಲ್ಲಿ ಏನು ಕೇಂದ್ರದಲ್ಲಿ ಏನು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಅಲ್ಲಿ ಅವರದೇ ಪಕ್ಷದ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದ್ದು ಒಂದು ಸುಯೋಗ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದರೆ ರಾಯಚೂರು ಮತ್ತು ಯಾದಗಿರಿ ನಮ್ಮ ಮಹತ್ವಾಕಾಂಕ್ಷಿ ಜಿಲ್ಲೆಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಆಗಬೇಕಾದಂಥದ್ದು ಸಹಜವಾಗಿವೆ. ಆ ನಿಟ್ಟಿನಲ್ಲಿ ಇವತ್ತು ಈ ಐದು ವರ್ಷಗಳಲ್ಲಿ ನಮ್ಮಲ್ಲಿ ಕೆಲವೊಂದು ಕೆಲಸಗಳು ಅಭಿವೃದ್ಧಿ ಪರವಾದಂಥ ಯೋಜನೆಗಳು ನಮ್ಮ ಭಾಗದಲ್ಲಿ ಆಗಿರ್ತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಲೋಕಸಭಾ ಸದಸ್ಯರ ಅನುದಾನ ಬನ್ನಿ ಏನು ನಮಗೆ ಈ ಸಂದರ್ಭದಲ್ಲಿ ಬರಬೇಕಾಗಿತ್ತು. ನಮ್ಮ ಪೀರಿಯಡ್ನಲ್ಲಿ ಸುಮಾರು ಹದಿನೇಳು ಕೋಟಿ ಅನುದಾನ ನಮಗೆ ಮಂಜೂರಾಗಿತ್ತು. ಒಂದೆರಡು ಇನ್ಸ್ಟಾಲ್ಮೆಂಟ್ ಕೊರೋನಾ ಬಂದಿದ್ದರಿಂದ ಆ ಸಂದರ್ಭದಲ್ಲಿ ಬರಲಿಲ್ಲ. ಆ ಹದಿನೇಳು ಕೋಟಿ ಅನುದಾನದಲ್ಲಿ ಜೊತೆಗೆ ಉಳಿದಂಥ ಹಿಂದೆ ಏನು ಬಳಸದೆ ಉಳಿದಂಥ, ಸಂಸದರು ಬಳಸದೆ ಉಳಿದಂಥ ಮತ್ತು ಬೇರೆ ಬಡ್ಡಿ ಹಾಗೂ ಇನ್ನಿತರ ಏನೇನಿದೆ ಅದು ಕ್ರೋಢೀಕರಣ ಮಾಡಿ ಅದೊಂದು ಮೂರು ಕೋಟಿ ಮೂವತ್ತ್ಮೂರು ಲಕ್ಷ, ಅಂದಾಜು ಇಪ್ಪತ್ತ್ಮೂ ಇಪ್ಪತ್ತು ಕೋಟಿ ಹದಿಮೂರು ಲಕ್ಷ ರೂಪಾಯಿಗಳನ್ನು ವಿವಿಧ ಯೋಜನೆಗಳಲ್ಲಿ ಅಂತ ಹೇಳಿದರೆ ಇದೇನು ಹೆಚ್ಚಿನ ಅಮೌಂಟ್ ಆಗಲ್ಲ. ಸ್ಥಳೀಯ ಏನು ಬೇಡಿಕೆ ಇರ್ತವೆ, ಸ್ಥಳೀಯವಾಗಿ ಏನಿರ್ತದೆ ಅದಕ್ಕೆ ಅನುಗುಣವಾಗಿ ಸಮುದಾಯ ಭವನಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಏಳು ಆಂಬುಲೆನ್ಸ್, ಆರು ಆಂಬುಲೆನ್ಸ್ಗಳು ನಮ್ಮ ಎರಡೂ ಜಿಲ್ಲೆಗಳಲ್ಲಿ, ಯಾದಗಿರಿನಲ್ಲಿ ಕೆಂಬಾವಿ, ಹುಣಸಗಿ, ವಡಗೇರಗಳಲ್ಲಿ ಸುಸಜ್ಜಿತವಾದ ಆಂಬುಲೆನ್ಸ್ಗಳನ್ನು ಕೊಡ್ತಕ್ಕಂಥದ್ದು. ದೇವದುರ್ಗ ಇನ್ನಿತರ ಕಡೆ ಆಂಬುಲೆನ್ಸ್ಗಳು ಕೊಡೋದ್ರ ಜೊತೆಗೆ ಡಯಾಲಿಸಿಸ್ ಸೆಂಟ್ರ್ಗಳನ್ನು ಮಾಡ್ತಕ್ಕಂಥದ್ದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ಗಳಿಗೆ ವಾಹನಗಳನ್ನು ಕೊಡ್ತಕ್ಕಂಥದ್ದು. ಅದ್ರ ಜೊತೆಗೆ ಎರಡು ಸಾವಿರದ ಐನೂರು ಅಟಲ್ ಜ್ಯೋತಿ ಯೋಜನೆ ಅಡಿ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರದ್ದು, ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಎಂ ಪಿ ಲ್ಯಾಡ್, ಎರಡೂ ಜಿಲ್ಲೆಗಳಲ್ಲಿ ಸೋಲಾರ್ ಲೈಟ್ಗಳನ್ನು ಹಾಕ್ತಕ್ಕಂಥದ್ದು ಮತ್ತು ವಿವಿಧ ಕಡೆ ಹೈಮಾಸ್ ಲೈಟ್ಗಳನ್ನು ಹಾಕ್ತಕ್ಕಂಥದ್ದು. ಈಗಾಗಲೇ ಹೇಳಿದಂತೆ ಕೆಲವೊಂದು ನಮ್ಮ ನರೇಗಾ ಯೋಜನೆಯ ಮುಖಾಂತರ ಏನು ಆದರ್ಶ ಗ್ರಾಮಗಳು ಇರ್ತವೆ, ಆದರ್ಶ ಗ್ರಾಮಗಳಿಗೆ ಯಾವುದೇ ಒಂದು ಪೈಸಾ ಸರ್ಕಾರದ ಅನುದಾನ ಬರೋದಿಲ್ಲ. ಅಲ್ಲಿ ಏನಿದ್ರು ನಾವೇ ಕ್ರೋಢೀಕರಣ ಮಾಡಿ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಯಾದಗಿರಿ ಮತಕ್ಷೇತ್ರದ ಮರ್ಕಲ್ ಮರ್ಕಲ್ ಕೊಳ್ಳೂರು ಪಂಚಾಯತಿ ಆಗಿರ್ಬೋದು, ಅದೇ ರೀತಿ ಲಿಂಗಸೂರು ಕ್ಷೇತ್ರದ ದೇವರಹುಬ್ರು ಗ್ರಾಮ ಪಂಚಾಯತಿ, ಮಾನ್ವಿಯ ಹೀರಾ ಗ್ರಾಮ ಪಂಚಾಯತಿ ಮತ್ತು ರಾಯಚೂರಿನ ಮಟ್ಮಾರಿ ಗ್ರಾಮ ಪಂಚಾಯತಿ ಮತ್ತು ಸುರಪುರದಲ್ಲಿ ಒಂದು ಗ್ರಾಮ ಪಂಚಾಯತಿ, ಒಟ್ಟು ಐದು ಗ್ರಾಮ ಪಂಚಾಯತಿಗಳಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ತೆಗೆದುಕೊಳ್ತಕ್ಕಂಥದ್ದಾಯಿತು. ಅದಕ್ಕೂ ಸಹ ಎಂ ಪಿ ಲ್ಯಾಡ್ ಕನ್ವರ್ಜೆನ್ಸಿಗಳ ಮುಖಾಂತರ ಮತ್ತು ಇನ್ನಿತರ ಮುಖಾಂತರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಜೊತೆಗೆ ಕೆ ಕೆ ಆರ್ ಡಿ ಬಿಯಿಂದ ಏನು ಅನುದಾನ ಸಿಗ್ತದೆ ಅದು ನಾನು ಡೀಟೇಲ್ ಹೇಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಡೀಟೇಲ್ ತಮಗೆಲ್ಲರಿಗೂ ಕೂಡ ಕೇಳಿದ್ದೀನಿ ನಾನು. ಪ್ರತಿಯೊಂದು ಹೇಳ್ಕೊಂತ ಹೋದರೆ ಸಾಕಷ್ಟು ಸಮಯ ಆಗ್ತದೆ, ನಿಮಗೂ ಇದಾಗ್ತದೆ. ನಾನು ಯಾವ್ಯಾವ ಹೆಡ್ಡಲ್ಲಿ ಏನು ಕೊಟ್ಟಿದ್ದೀನಿ ಅದನ್ನು ಹೇಳಕ್ಕೆ ಹೋಗ್ತೀನಿ. ಕೆ ಕೆ ಆರ್ ಡಿ ಬಿನಲ್ಲಿ ಸಹ ಶಾಲಾ ಕಟ್ಟಡಗಳು ಇನ್ನಿತರ ಇದಕ್ಕೆ ಅನುದಾನಗಳು ಕೊಡ್ತಕ್ಕಂಥದ್ದು. ಅಮರೇಶ್ವರ ಅಂತ ದೊಡ್ಡ ದೇವಸ್ಥಾನದಲ್ಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಅಲ್ಲಿ ಒಂದು ಕೋಟಿ ರೂಪಾಯಿ bus stand K K R D ಬಿನಲ್ಲಿ. ಬೇರೆ ಬೇರೆ ಕಡೆ ಹೈಸ್ಕೂಲು ಶಾಲಾ ಕಟ್ಟಡಗಳನ್ನು ಕೊಡ್ತಕ್ಕಂಥದ್ದು ಅವುಗಳನ್ನು ಮಾಡಿದ್ದೀವಿ. ವಿಶೇಷವಾಗಿ ಶ್ಯಾಮಾ ಪ್ರಕಾಶ್ ಮುಖರ್ಜಿ ರೂ ಅರ್ಬನ್ ಅಂತೇಳಿ ಶ್ಯಾಮಪ್ರಕಾಶ್ ಮುಖರ್ಜಿ ಅವರ ಹೆಸರಿನಲ್ಲಿ ಏನು ಸಿಟಿನಲ್ಲಿ ಅರ್ಬನ್ ಏರಿಯಾದಲ್ಲಿ ಇರ್ತವೆ ಅಂಥ ಮೂಲಭೂತ ಸೌಕರ್ಯಗಳನ್ನು ಗ್ರಾಮ ಮಟ್ಟದಲ್ಲಿ ಕೊಡ್ತಕ್ಕಂಥದ್ದು. ಅದು ಇಡೀ ರಾಜ್ಯದಲ್ಲಿಯೇ ನಮ್ಮ ಗುರುಗುಂಟ ಕ್ಲಸ್ಟರ್ ಅಲ್ಲಿ ಸೆಲೆಕ್ಟ್ ಆಯಿತು. ಆ ಗುರುಗುಂಟ ಕ್ಲಸ್ಟರ್ನಲ್ಲಿ ಬರ್ತಕ್ಕಂಥದ್ರಲ್ಲಿ ಆ ಒಂದು ಶ್ಯಾಮಪ್ರಕಾಶ್ ಮುಖರ್ಜಿ ಯೋಜನೆಯಲ್ಲಿ ಸುಮಾರು ಮೂವತ್ತು ನಲವತ್ತು ಕೋಟಿ ರೂಪಾಯಿಗಳು ಬರ್ತದೆ ಕೇಂದ್ರದಿಂದ ನೇರವಾಗಿ. ಅಲ್ಲಿ ಯಾವ ರೀತಿ ಕೋಲ್ಡ್ ಸ್ಟೋರೇಜ್ಗಳನ್ನು, ಗೋಡನ್ಗಳನ್ನು ಮತ್ತು ನಗರಗಳಲ್ಲಿರ್ತಕ್ಕಂಥ ವೆಜಿಟೇಬಲ್ ಮಾರ್ಕೆಟ್, ಆ ಟೈಪ್ ವೆಜಿಟೇಬಲ್ ಮಾರ್ಕೆಟು ಮತ್ತು ಮೆಟರ್ನಿಟಿ ವಾರ್ಡ್, ಹೆರಿಗೆ ಆಸ್ಪತ್ರೆ ಮತ್ತು ನಮ್ಮ ಈ ಒಂದು ಪಶು ಚಿಕಿತ್ಸಾಲಯ, ಅದೇ ರೀತಿ ಈ ಸೇವಾ ಕೇಂದ್ರ ರೆವಿನ್ಯೂ ಸಲುವಾಗಿ ಮತ್ತು ಅದರ ಜೊತೆಗೆ ಹೈಸ್ಕೂಲ್ ಕಟ್ಟಡ, ಮತ್ತು ಶಾಲಾ ಕಟ್ಟಡಗಳು, ಜೊತೆಗೆ ಅಂಗನವಾಡಿ ಕಟ್ಟಡಗಳು ಇವು ತಕ್ಕಂಥ ಕೆಲಸ ಮಾಡಿದೆ. ಮೇಜರಾಗಿ ಗುರುಗುಂಟ ಗ್ರಾಮದಲ್ಲಿ, ಅದರ ಇನ್ನೊಂದು ಕ್ಲಸ್ಟರ್ ಗುಂತುಗಳ ಗ್ರಾಮ, ಅವೆರಡೂ ಪಂಚಾಯಿತಿಗಳಲ್ಲಿ ಇವುಗಳು ರಸ್ತೆಗಳನ್ನು, ಸಿ ಸಿ ರಸ್ತೆಗಳನ್ನು ಇನ್ನಿತರ ಮಾಡ್ತಕ್ಕಂಥದ್ದು ಮಾಡಿ ಒಟ್ಟಾಗಿ ಅರ್ಬನ್ ಸ್ಟ್ರಕ್ಚರ್ ಏನು ಬೇಕೋ ಅದನ್ನು ಕೊಡ್ತಕ್ಕಂಥ ರೂರ್ಬನ್ ಭಾಳ ಉತ್ತಮವಾದಂಥದ್ದು ಯೋಜನೆ. ಅದು ನಮ್ಮ ರಾಜ್ಯದಲ್ಲೇ ನಮಗೆ ಒಂದೇ ಅವಕಾಶ ಇತ್ತು, ಅದನ್ನು ಅಲ್ಲಿ ಮಾಡ್ತಕ್ಕಂಥದ್ದು ಮಾಡಿದ್ವಿ. ಕೋಟಿವರೆಗೂ ಇದಾಗಿದೆ. ಇದರ ಜೊತೆಗೆ ನಮ್ಮ ಬಾಗಲಕೋಟೆ ಏನು ಎಸ್ ಎಲ್ ಒ ಇಂದ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಅಲ್ಲಿ ಅಕ್ಕಲಕೋಟೆ ಕರ್ನೂಲ್ ನಮ್ಮ ಮೇಜರು ಇದು ಇಲ್ಲಿದು ಗುಲ್ಬರ್ಗಕ್ಕೆ ಬರ್ತದೆ, ರಾಯಚೂರ್ದು ಬಾಗಲಕೋಟೆ ಎಸ್ ಎಲ್ ಒಗೆ ಬರ್ತದೆ. ಒಟ್ಟಾರೆ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ರಸ್ತೆ ಹಾಗೂ ರೈಲ್ವೆ ಯೋಜನೆಗಳಲ್ಲಿ ಸುಮಾರು ಒಂದು ಸಾವಿರದ ಆರುನೂರು ಕೋಟಿಗಳ ಮೇಲ್ಪಟ್ಟು ಯೋಜನೆಗಳು. ಎನ್ ಎಚ್ ಐ ಯೋಜನೆಗಳಲ್ಲಿ ಈಗ ಹೇಳಿದೆ ಪ್ಯಾಕೇಜ್, ನಮ್ಮ ಯಾದಗಿರಿ ಪ್ಯಾಕೇಜ್ ಹಾಗೂ ರಾಯಚೂರು ಪ್ಯಾಕೇಜ್. ಆ ಒಂದು ಪ್ಯಾಕೇಜ್ನಲ್ಲಿ ರಾಯಚೂರಿನಲ್ಲಿ ಐವತ್ತೆರಡು ಪರ್ಸೆಂಟ್ಗೂ ಮೇಲ್ಪಟ್ಟು ಕೆಲಸ ಆಗಿದೆ. ಯಾದಗಿರಿದ ಅವರು ಸ್ಲೋ ಆಗಿ ಮಾಡಿರೋದ್ರಿಂದ ಇಲ್ಲಿ ಪ್ರೋಗ್ರೆಸ್ ಈಗ ಪಿಕಪ್ ಆಗಿದೆ. ಅವೆರಡೂ ಕಾಮಗಾರಿಗಳು ಜೊತೆಗೆ ನಮ್ಮ ರಾಯಚೂರು ಬೆಳಗಾವಿ ಸುಮಾರು ಹನ್ನೆರಡುವರೆ ಸಾವಿರ ಕೋಟಿ ಇದೆ. ಅದರಲ್ಲಿ ನಮ್ಮ ರಾಯಚೂರು ರಾಯಚೂರಿಂದ ಬರ್ತಕ್ಕಂಥದ್ದು ಏನು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ರೀತಿ ಸುಮಾರು ಮೂರು ಪ್ಯಾಕೇಜ್ ಇದ್ದಾವೆ. ಆ ಮೂರು ಪ್ಯಾಕೇಜ್ನಲ್ಲಿ ಈಗ ಎರಡು ಪ್ಯಾಕೇಜ್ ಟೆಂಡರ್ ಆಗಿ ಈಗ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಪ್ಯಾಕೇಜು ಕೆಲವೊಂದು ಇವರು ಕೋರ್ಟಿಗೆ ಹೋಗಿದ್ರಿಂದ ಲ್ಯಾಂಡ್ ಅಕ್ವಿಸೇಷನ್ ಪ್ರೋಸೆಸ್ ಸ್ವಲ್ಪ ಸ್ಲೋ ಆಗಿರೋದಕ್ಕೆ ಆದಷ್ಟು ಶೀಘ್ರವಾಗಿ ಅದನ್ನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಅದು ಮಾಡಿದರೆ ನಮಗೆ ರಾಯಚೂರು ಟು ನಮ್ಮ ಚಿಕ್ಕಸೂಗೂರು ಬ್ರಿಡ್ಜಿಗೆ ಸೇರ್ತಕ್ಕಂಥದ್ದು, ಅದ್ರ ಮುಖಾಂತರ ಹೈದರಾಬಾದಿಗೆ ಹೋಗ್ತದೆ. ಇದು ಅಕ್ಕಲಕೋಟೆ ಕರ್ನೂಲು, ಇದು ಈ ಕರ್ನೂಲಿಗೆ ಜಾಯ್ನ್ ಆಗಿ ಚೆನ್ನೈಗೆ ಹೋಗ್ತದೆ. ಹೀಗಾಗಿ ಗೋವಾ ಹಾರ್ಬರ್ ಹಾಗೂ ಚೆನ್ನೈ ಹಾರ್ಬರ್ ಕನೆಕ್ಟಿಂಗ್ ಆಗ್ತಾವೆ ನಮ್ಗೆ ಯಾದಗಿರಿ ಮತ್ತು ರಾಯಚೂರು ಎರಡು. ಲಿಂಗಸುಗೂರು ಇನ್ನಿತರ ಅನೇಕ ಪಟ್ಟಣ ಪಂಚಾಯತ್ ಪ ನಗರಸಭೆಗಳಲ್ಲಿ ನಾವು ಆ ಯೋಜನೆಗಳ ಮುಖಾಂತರ ಸುಮಾರು ನೂರ ಎಂಬತ್ತೆರಡು ಕೋಟಿ ಕುಡಿಯೋ ನೀರು ರಾಯಚೂರಿಗೆ ನೂರ ಎಂಬತ್ತೆರಡು, ಅದೇ ರೀತಿ ಲಿಂಗಸೂರಿಗೆ ಎಂಬತ್ತೆರಡು ಕೋಟಿ ರೂಪಾಯಿ ಅಪ್ರೂವಲ್ ಆಗಿ ಟೆಂಡರಾಗಿ ಈಗ ವರ್ಕ್ ಫಾಸ್ಟಾಗಿ ನಡೀತಾ ಇದೆ. ಯಾದಗಿರಿ ಜಿಲ್ಲೆದನ್ನು ಸ್ವತಃ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಡೇಕಲ್ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಭೂಮಿ ಪೂಜೆ ಮಾಡಿದರು. ಎರಡು ಸಾವಿರದ ನಾಲ್ಕು ಕೋಟಿ ಅಂದಾಜಿದೆ. ಅದರ ಕಾಮಗಾರಿ ಈಗಾಗಲೇ ಭರದಿಂದ ನಡೀತಾ ಇದೆ. ಅದೇ ರೀತಿ ರಾಯಚೂರು ಜಲಧಾರೆ ಕಾರ್ಯಕ್ರಮವನ್ನು ಸನ್ಮಾನ್ಯ ಗೃಹ ಸಚಿವರಾದಂಥ ಅಮಿತ್ ಶಾಜಿಯವರು ಭೂಮಿ ಪೂಜೆಯನ್ನು ಮಾಡಿದರು. ಅದು ಸುಮಾರು ಎರಡು ಸಾವಿರದ ಒಂಬೈನೂರು ಕೋಟಿ, ಒಟ್ಟು ಐದು ಸಾವಿರ ಕೋಟಿಯಷ್ಟು ಜಲಧಾರೆಯ ಕೇಂದ್ರ ಪುರಸ್ಕೃತ ಯೋಜನೆ. ಈಗೇನು ನಾವು ಬೇಸಿಗೆ ಇನ್ನೂ ಅಷ್ಟು ಸ್ಟಾರ್ಟ್ ಆಗಿಲ್ಲ, ಈಗ ಸಾಕಷ್ಟು ಕುಡಿಯೋ ನೀರಿನ ತ್ರಾಸು ಅನುಭವಿಸ್ತೀವಿ. ಇದು ಕಂಪ್ಲೀಟ್ ಬಲ್ಕ್ ವಾಟರ್ ಸಪ್ಲೈ. ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಹಣವನ್ನು.
ಅವರು ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ಕೊಡ್ತಾರೆ. ಅಂದರೆ ಎರಡು ಲಕ್ಷ ಮೂರು ಲಕ್ಷ ಅವ್ರು ಟ್ರೀಟ್ಮೆಂಟ್ ತಗೊಳ್ಳೋರಿಗೆ ನೇರವಾಗಿ ಹಾಸ್ಪಿಟ್ಲ್ ಖರ್ಚಿಗೆ ಅಲ್ಲಿಗೆ ಜಮಾ ಆಗ್ತದೆ. ಟ್ರಿಪಲ್ I T ಮೊನ್ನೆ ಇಪ್ಪತ್ತನೇ ತಾರೀಕಿನ ದಿವಸ ದೇಶಾದ್ಯಂತ ವರ್ಚುವಲಲ್ಲಿ ಪ್ರಧಾನಮಂತ್ರಿಗಳು ಅದರ ಕೆಲವೊಂದು ಭೂಮಿ ಪೂಜೆಯನ್ನು, ಕೆಲವೊಂದು ಉದ್ಘಾಟನೆಯನ್ನು ಮಾಡಿದರು. ಅದರಲ್ಲಿ ನಮ್ಮ ರಾಯಚೂರು ತ್ರಿಬಲ್ I ಟಿನೂ ಅವತ್ತಿನ ದಿವಸ ಆ ಕಾರ್ಯಕ್ರಮದಲ್ಲಿ ಅವ್ರು ಮಾಡಿದರು. ಅದಕ್ಕೂ ಒಂದು ಸುಮಾರು ನೂರ ಇಪ್ಪತ್ತೆಂಟು ಕೋಟಿ ಆಗ್ತದೆ. ಅದರಲ್ಲಿ ಅರವತ್ತೇಳು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಕೊಡಬೇಕು, ಉಳಿದಂಥ ನಲವತ್ತು ಕೋಟಿ ರಾಜ್ಯ ಸರ್ಕಾರ ಕೊಡಬೇಕು. ಕೇಂದ್ರದ ಪಾಲು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ, ರಾಜ್ಯದ ಪಾಲು ಸ್ವಲ್ಪ ಕೊಟ್ಟಿದ್ದಾರೆ, ಇನ್ನು ಪ್ರಗತಿಯಲ್ಲಿದೆ, ಕೊಡ್ತಕ್ಕಂಥದ್ದು ಆಗ್ತದೆ. ಇಂಡಸ್ಟ್ರಿ ಸೆಕ್ಟರಿಂದ ಒಂದು ಹತ್ತು ಕೋಟಿ ಕೊಡಿಸ್ಬೇಕು ನಾವು. ಈಗ ಐದು ಕೋಟಿ ಕೆ ಪಿ ಸಿ ಅವ್ರು ಕೊಟ್ಟಾರೆ, ಉಳಿದಂಥದ್ದು ಕೆ ಪಿ ಸಿ ಅವ್ರು ಕೊಡ್ಬೇಕು. ಒಟ್ಟಾಗಿ ಒಂದು ನೂರ ಇಪ್ಪತ್ತೆಂಟು ನೂರ ಮೂವತ್ತು ಕೋಟಿಯಲ್ಲಿ ತ್ರಿಬಲ್ I T ರಾಯಚೂರಿನಲ್ಲಿ ಹೊಸ ಬಿಲ್ಡಿಂಗ್ನಲ್ಲಿ ಕಾಮಗಾರಿ ಪ್ರಾರಂಭ ಆಗಿದೆ. ಇದು ಕೋರ್ಸಸ್ ಚಾಲೂ ಆಗಿದ್ದಾವೆ, ಕೋರ್ಸಸ್ ನಡೀತಾ ಇದೆ. ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಇಲ್ಲಿ ಬಂದಾಗ ತಮಗೆ ಗೊತ್ತಿದೆ, ನಾವು ಹಿಂದಿನ ಶಾಸಕರಾದಂಥ ಮಾನ್ಯ ವೆಂಕಟರೆಡ್ಡಿ ಗೌಡರು ಒತ್ತಾಯ ಮಾಡಿದಾಗ, ಇಲ್ಲಪ್ಪ ಕೇಂದ್ರದ ಕೇಳೋಣ, ಅವ್ರು ಕೊಟ್ಟರೆ ಚಲೋ, ಇಲ್ಲದೆ ನಾನೇ ಕೊಡ್ತೇನೆ ಮಾತನ್ನು ಹೇಳಿದ್ರು ಪಾಪ ಅವ್ರು. ರಾಯಚೂರು ಯಾದಗಿರಿ ಜಿಲ್ಲೆ ಮೇಲೆ ಇರ್ತಕ್ಕಂಥದ್ದು. ನಾವು ಅಷ್ಟಕ್ಕೆ ಕೂಡಲಿಲ್ಲ. ಪ್ರಧಾನಮಂತ್ರಿಗಳನ್ನು ಅವತ್ತಿನ ವೈದ್ಯಕೀಯ ಸಚಿವರಾದಂಥ ಹರ್ಷವರ್ಧನ್ ಜಿ ಅವ್ರನ್ನ ಭೇಟಿಯಾಗಿ ನಾವು ಕೇಳಿದಾಗ ಅವರು ಮಂಜೂರು ಮಾಡಿಕೊಟ್ರು. ಅವರು ಸಿಕ್ಸ್ಟಿ ಪರ್ಸೆಂಟು, ರಾಜ್ಯದ ಫಾರ್ಟಿ ಪರ್ಸೆಂಟ್, ನಾನ್ನೂರ ನಲ್ವತ್ತು ಕೋಟಿಯಲ್ಲಿ ಇವತ್ತು ತಮ್ಮ ಯಾದಗಿರಿ ಮೆಡಿಕಲ್ ಕಾಲೇಜ್ ಆಗಿದೆ. ಫಸ್ಟ್ ಬ್ಯಾಚ್ ಆಗಿ ಈಗ ಸೆಕೆಂಡ್ ಬ್ಯಾಚ್ ಸಹ ಈಗ ಅಡ್ಮಿಷನ್ಸ್ ನೂರೈವತ್ತು ನೂರೈವತ್ತು ಮುನ್ನೂರು. ರಾಯಚೂರು ಹಾಗೂ ಯಾದಗಿರಿ, ನನಗೆ ಯಾದಗಿರಿಗೆ ಬರೋಕ್ಕಾಗಲಿಲ್ಲ, ನಾನು ರಾಯಚೂರು ಕಾರ್ಯಕ್ರಮ ಭಾಗವಹಿಸಿದ್ದೆ. ಯಾದಗಿರಿ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಮುಖಂಡರಿಗೆ ಎಲ್ಲರಿಗೂ ಹೇಳಿ ಮತ್ತು ಯಾರು ಜನಪ್ರತಿನಿಧಿಗಳು ಇರ್ತಾರೆ ಅವ್ರಿಗೂ ಸಹ ತಿಳಿಸಿದ್ವಿ. ಇವತ್ತು ಎರಡೂ ಯೋಜನೆಗಳನ್ನು ಅಮೃತ್ ಭಾರತ್ ಯೋಜನೆಯಲ್ಲಿ ಕೈಗೊಂಡು ನಿನ್ನೆ ಆದಂಥ ಕಾರ್ಯಕ್ರಮದಲ್ಲೇ ಇವೆರಡು ಸೇರಿದ್ವು. ಐನೂರ ಐವತ್ನಾಲ್ಕು ಸ್ಟೇಷನ್ಗಳು, ಸುಮಾರು ಒಂದು ಸಾವಿರ ಐದು F O B, R O B ಇವೆಲ್ಲವು ನಲವತ್ತೊಂದು ಸಾವಿರ ಕೋಟಿಯ ಕಾರ್ಯಕ್ರಮವನ್ನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೆಲವೊಂದು ಶುರು ಮಾಡಿದ್ದಾರೆ, ಕೆಲವೊಂದು ಸಾರ್ವಜನಿಕ ಸೇವೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮದು ಹದಿನೇಳು ಕೋಟಿ ಮೂರು ಲಕ್ಷ ರೂಪಾಯಿ ಯಾದಗಿರಿ ಇಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ, ಅದೇ ರೀತಿ ಇಪ್ಪತ್ತೊಂದು ಕೋಟಿ ರಾಯಚೂರಿಗೆ. ಅದ್ರ ಜೊತೆಗೆ ರಾಯಚೂರಿನಲ್ಲಿಯೂ ಸಹ ನಾನು ಒಂದು ಏನು ಹಿರಿಯ ನಾಗರಿಕರಿಗೆ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಗಳಿಗೆ ಹೋಗ್ತಕ್ಕಂಥ ತೊಂದರೆ ಆಗುತ್ತಂತ ಅಲ್ಲೊಂದು ಬಗ್ಗಿ ಕೊಡಿಸಿದ್ದೆ. ಈಗ ಕೆಲವೊಂದು ಏರ್ಪೋರ್ಟ್ನಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ ಇರ್ತಕ್ಕಂಥ ಬಗ್ಗೆನ ಅಲ್ಲಿ ಕೊಡಿಸಿದ್ದೆ. ಯಾದಗಿರಿಗೂ ಒಂದು ಪ್ರಪೋಸಲ್ ಮಾಡಿದ್ವಿ. ಆದರೆ ಆಮೇಲೆ ಹೇಳಿದ್ರು ಇಲ್ಲಿ ಸ್ವಲ್ಪ ಟ್ರ್ಯಾಕ್ ಸಿಸ್ಟಮು ಅದು ಅದನ್ನು ಬಳಸ್ಲಿಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿದರು, ಅಲ್ಲಿ ಕೊಡಿಸಿದ್ವಿ. ಅದೇ ರೀತಿ ನೇಮ್ ಕೇಳಿದ್ರು ಇನ್ನಿತರದಕ್ಕೆ ಎಂ ಪಿ ಲ್ಯಾಡ್ನಲ್ಲಿ ಸಹ ಕೊಡ್ತಕ್ಕಂಥ ಗದಗವಾಡಿ ಎಲ್ಲ ಲ್ಯಾಂಡ್ ಅಕ್ವಿಸೇಷನ್ನು ಕಂಪ್ಲೀಟ್ ಆಗಿದೆ. ಉಳಿದಂಥವು ಏನಿದ್ರು ಅವನು ಕೊಡ್ತಕ್ಕಂಥದ್ದನ್ನು ಮಾಡ್ತೀವಿ. ಅದ್ರ ಮೀಟಿಂಗನ್ನು D C, S L Os, M L S ಜೊತೆಗೆ ನಾನು ಇಲ್ಲಿ ಮಾಡಿದ್ದೇನೆ ಒಂದೆರಡು ಸತಿ, ರಾಯಚೂರಾಗೂ ಮಾಡಿದ್ದೇನೆ. ನಮಗೆ ಎರಡು ಬರ್ತಾವೆ ಗದಗವಾಡಿನಲ್ಲಿ. ಈ ಭಾಗದಲ್ಲಿ ಶಾಪುರದಿಂದ ಸುರಪುರ ಆಗಬೇಕು, ಆ ಭಾಗದಲ್ಲಿ ಕುಷ್ಟಗಿವರೆಗಾಗಿದೆ, ಕುಷ್ಟಗಿಯಿಂದ ಲಿಂಗಸೂರು ಆಗಬೇಕು. ಈ ಎರಡು ಮೂರು ವರ್ಷದಲ್ಲಿ ಇದು ಕಂಪ್ಲೀಟ್ ಆಗಿ ಗದಗವಾಡಿ ರೈಲು ನಮಗೆ ಎರಡು ಮೂರು ವರ್ಷದಲ್ಲಿ ಬರ್ತಕ್ಕಂಥದ್ದು. ಈಗ ಸಿನ್ನೂರವರೆಗೆ ಕಂಪ್ಲೀಟ್ ಆಗಿದೆ. ಅದು ಒನ್ ಸೈಡಿಂದ ಬರ್ತಕ್ಕಂಥದ್ದಾಗಿರೋದ್ರಿಂದ ಹಿಂದೆ ಸರಿಯಾಗಿ ಲ್ಯಾಂಡ್ ಅಕ್ವಿಸೇಷನ್ನು ಅದಕ್ಕೆ ದುಡ್ಡು ಕೊಡ್ತಿರಲಿಲ್ಲ. ಈ ಸರ್ಕಾರಗಳಲ್ಲಿ ದುಡ್ಡು ಜಾಸ್ತಿ ಕೊಟ್ಟರು. ಕೊಟ್ಟದ್ರಿಂದ ಈಗ ಫಾಸ್ಟಾಗಿ ಗತಿಶಕ್ತಿ ಯೋಜನೆಯಲ್ಲಿ ಪ್ರಧಾನಮಂತ್ರಿಗಳು ಜಲ್ದಿ ಮುಗಿಸ್ಬೇಕಂತ ಹೇಳ್ತಾರೆ ಎಲ್ಲ. ಈಗ ಸಿನ್ನೂರವರೆಗೆ ಬಂದದ, ಈಗಾಗಲೇ ಕೊಟ್ನೆಕಲ್ವರೆಗೂ ಏಳ್ನೂರ ಐವತ್ತು ಕೋಟಿ ಟೆಂಡರ್ ಕರೆದಾರೆ ನಮ್ಮ ಮಾನ್ವಿಯವರು. ನೆಕ್ಸ್ಟ್ ಸ್ಟೇಜ್ನಲ್ಲಿ ರಾಯಚೂರಿಗೆ ಆಗಿ ಅದು ಸಹ ಎರಡು ಮೂರು ವರ್ಷದಲ್ಲಿ ರಾಯಚೂರಿಗೆ ಏನು ಸಿನ್ನೂರಿಗೆ ಬರ್ತಾಯಿದೆ, ರಾಯಚೂರುವರೆಗೂ ಕಂಪ್ಲೀಟ್ ಆಗ್ತದೆ. ರಾಯಚೂರುವರೆಗೆ ಕಂಪ್ಲೀಟ್ ಆದರೆ ನಮಗೆ ಈಗಾಗಲೇ ರಾಯಚೂರು ಟು ಕೃಷ್ಣ ಆಗಿಬಿಟ್ಟಿದೆ. ಹೀಗಾಗಿ ರಾಯಚೂರು ಜಂಕ್ಷನ್ನಿಗೆ ಎರಡು ಮೂರು ಕಡೆಯಿಂದ ಶಾರ್ಟ್ ಆಗ್ತಕ್ಕಂಥದ್ದು ಆಗ್ತದೆ. ಅದ್ರ ಜೊತೆಗೆ ನಾವು ಮತ್ತು ಜಾಧವ್ ಅವರು ಈ ವಂದೇ ಭಾರತ್ ಟ್ರೈನನ್ನು ಬಿಡಬೇಕು. ಬಿಟ್ಟರೆ ನಮಗೇನಾಗ್ತದೆ, ರಾಯಚೂರು, ಯಾದಗಿರಿ, ಗುಲ್ಬರ್ಗ. ಈಗ ಅದನ್ನು ಇಬ್ಬರು ಕಲ್ತು ಪರ್ಸ್ನಲ್ಲಿ ಲೆಟ್ರು ಕೊಟ್ಟಿವಿ, ರೈಲ್ವೆ ಸಚಿವರಿಗೂ ಭೇಟಿಯಾಗಿದ್ವಿ. ಕೆಲವೊಂದು ಟೆಕ್ನಿಕಲ್ ವರ್ಕ್ಸ್ ಆಗ್ತಾ ಇದ್ದಾವೆ. ಅದು ಆ ಟೆಕ್ನಿಕಲ್ ವರ್ಕ್ಸ್ ಕಂಪ್ಲೀಟ್ ಆದ ನಂತರ ನಾವು ಗುಲ್ಬರ್ಗ ಬೆಂಗಳೂರು ಬಿಡ್ತೀವಿ ಅಂತ ಹೇಳಿದ್ದಾರೆ. ಇದರಿಂದ ನಮ್ಮ ಯಾದಗಿರಿ ರಾಯಚೂರು ನಮಗೆ ಯಾಕಂದ್ರೆ ಬರೀ ರಾಯಚೂರು ಅಂದ್ರೆ ಉಪಯೋಗ ಆಗಲ್ಲ, ನಮ್ಮ ಗುಲ್ಬರ್ಗಾದಿಂದೇ ನಮ್ಮ ರಾಯಚೂರು ಯಾದಗಿರಿ ಆಗ್ತದೆ ಅಂತೇಳಿ ಇಬ್ಬರು ಕಲ್ತು ಒತ್ತಾಯ ಮಾಡಿದ್ದೇವೆ. ಅದು ಅಷ್ಟು ಶೀಘ್ರವಾಗಿ ಆಗ್ತಕ್ಕಂಥದ್ದಿದೆ. ಈ ರೀತಿ ರೈಲ್ವೆ ಯೋಜನೆಗಳು, ರಾಷ್ಟ್ರೀಯ ಹೆದ್ದಾರಿಗಳು, ಕೇಂದ್ರದ ಅನುದಾನದಲ್ಲಿ ಅನೇಕ ಯೋಜನೆಗಳು ಕೊಟ್ಟಿದ್ದಾವೆ. ನಾನು ಬಿ ಎಸ್ ಎನ್ ಎಲ್ದು ಇನ್ನಿತರ ಅವೆಲ್ಲವೂ ಡೀಟೇಲ್ಸ್ ನಮಗೆ ಕೊಟ್ಟಿದ್ದೀವಿ. ಎಲ್ಲವೂ ಹೇಳ್ಕೊಂತ ಹೋದರೆ ಭಾಳಷ್ಟು ವಿಸ್ತಾರವಾಗಿ ಆಗ್ತದೆ. ಒಟ್ಟಾರೆ ಸಮಗ್ರವಾಗಿ ನಮ್ಮ ರಾಯಚೂರು ಪಾರ್ಲಿಮೆಂಟ್ ಏರಿಯಾದಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಮೇಲ್ಪಟ್ಟು, ಮೂವತ್ತು ಸಾವಿರ ಕೋಟಿಗೂ ಮೇಲ್ಪಟ್ಟು ಕಾಮಗಾರಿಗಳು ವಿವಿಧ ಇದರಲ್ಲಿ ಆಗಿರ್ತಕ್ಕಂಥದ್ದಿದೆ.
ಸರ್, ಈಗ ರಾಯಚೂರ್ದು ರಾಯಚೂರು ಸರ್, ರಾಯಚೂರು ಏರ್ಪೋರ್ಟು ಮತ್ತು ಯಾದಗಿರಿ ಏರ್ ಸ್ಟ್ರಿಪ್ ಬಗ್ಗೆ ಆಲ್ರೆಡಿ ತಾವು ಪ್ರಸ್ತಾಪ ಮಾಡಿದ್ರಿ, ಅದು ಎಲ್ಲಿಗೆ ಬಂತು?
ಈಗ ಯಾದಗಿರಿ ಏರ್ ಸ್ಟ್ರಿಪ್ ಬಗ್ಗೆ ನಾನು ಈಗಲೇ ಹೇಳಕ್ಕೆ ಹೋಗೋದಿಲ್ಲ. ಯಾಕಂದರೆ ರಾಯಚೂರು ಮಾಡಿದ್ಮೇಲೆ ನಿಯರೆಸ್ಟ್ ಇದು ಆಗೋದು ಕಷ್ಟ. ಅದು ಸುಮ್ಮನೆ ಇಲ್ಲದನ್ನು ಹೇಳೋದ್ರಾಗ ಅರ್ಥ ಇರೋದಿಲ್ಲ.
ಅಲ್ಲ ಸರ್.
ರಾಯಚೂರ್ದು ಏನಾಗ್ಯದ, ಇನ್ನೂರ ನಲ್ವತ್ತು ಕೋಟಿ ಅಷ್ಟು ಕೆ ಕೆ ಆರ್ ಡಿ ಬಿನಲ್ಲಿ ದುಡ್ಡಿಟ್ಟಿದೆ. ಲ್ಯಾಂಡ್, ಹಳೆ ಲ್ಯಾಂಡನ್ನು ಜನ ಆಕ್ಯುಪೈ ಮಾಡ್ತಿದ್ರು. ಅದು ಆಗಬಾರ್ದು ಅಂತೇಳಿ ಈಗೇನು ಹಿಂದಕ್ಕೆ ಇತ್ತು ಲ್ಯಾಂಡ್, ಅದೇ ಲ್ಯಾಂಡ್ನಲ್ಲೇ ಮಾಡ್ತಾಯಿದ್ರು. ಅಲ್ಲಿ ಸುಮಾರು ಇಪ್ಪತ್ನಾಲ್ಕೇನೋ ಮೂವತ್ತು ಪ್ರೈವೇಟ್ನವರು ಅಲ್ಲಿ ಜಾಗ ಅದು ಏರ್ ಸ್ಟ್ರಿಪ್ ಮಾಡ್ಬೇಕಾದ್ರೆ ಅವ್ರ ಟೆಕ್ನಾಲಜಿಯವರು ಅದನ್ನು ಅದೇ ಜಾಗದಲ್ಲಿ ಹೋಗ್ಬೇಕಂತ ಹೇಳಿರೋದ್ರಿಂದ ಅದು ಅವರು ಅಕ್ವೈರ್ ಮಾಡಿಕೊಂಡಿದ್ದಾರಂತ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು, ನಮ್ಮದು ಅಂತ ಅವರು, ಅದು ವ್ಯಾಜ್ಯ ಆಯಿತು. ಆ ವ್ಯಾಜ್ಯ ಕೋರ್ಟ್ನಲ್ಲೇ ಇದೆ, ನ್ಯಾ ಡಿ ಸಿ ಹತ್ರ ಇದೆ. ಆ ಡಿ ಸಿ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಾರೆ, ಜಲ್ದಿ ಅದನ್ನು ಬಗೆಹರಿಸ್ರಿ. ಅದು ಬಗೆಹರಿಸ್ತಿದ್ದಾಗೆ ಕೆಲಸಗಳು ಪ್ರಾರಂಭ ಆಗ್ತವೆ.
ಮಾಡ್ತೀವಿ. ಆ ನಿಟ್ಟಿನಲ್ಲಿ ಇನ್ನೊಂದು ಸಾರಿ ನಾನು ಸ್ಪರ್ಧೆ ಮಾಡ್ತೀನಿ. ಮಾಡೋದಕ್ಕೆ ಹೈಕಮಾಂಡ್ ಸಹ ಸಂಪೂರ್ಣವಾದಂಥ ಆಶೀರ್ವಾದ ಮಾಡ್ತದೆ ಅನ್ನೋ ಭರವಸೆ ಇದೆ. ಆ ನಿಟ್ಟಿನಲ್ಲಿ
ಕೊಟ್ಟಿದೆ
ಇಲ್ಲಿ ನೋಡ್ರಿ, ಒಬ್ಬ ಸಂಸದನಾಗಿ, ಸಕ್ರಿಯ ಸಂಸದನಾಗಿ ನಾನು ಐನೂರ ಎಪ್ಪತ್ತೊಂದು ಪ್ರಶ್ನೆ ಅಲ್ಲಿ ಕೇಳಿದ್ದೀನಿ. ಎಂಬತ್ತು ಪರ್ಸೆಂಟ್ ಅಟೆಂಡೆನ್ಸ್ ಐತೆ. ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ, ಇಲ್ಲಿ ಮಾಡಿ. ಯಾವಾಗಲೂ ಮಾಡಬೇಕಾದ್ರೆ ನಮ್ಮ ರಾಯಚೂರು ಯಾದಗಿರಿ ಸಂಸದ ಅಂತಾರೆ, ಆಮೇಲೆ ಅಮರೀಶ್ ನಾಯ್ಕ್ ಅಂತಾರೆ. ಆ ನಿಟ್ಟಿನಲ್ಲಿ ಅದಕ್ಕೆ ಧಕ್ಕೆ ಬರಲಾರ್ದಂಥ ಪ್ರಾಮಾಣಿಕವಾದಂಥ ಪ್ರಯತ್ನ. ಸರ್ಕಾರದಲ್ಲಿ ಏನೇನೋ ಇದು ಆಗಿದೆ ಅನ್ನೋದ್ರ ಜೊತೆಗೆ ನಮ್ಮ ಪ್ರಧಾನಮಂತ್ರಿಗಳು ಏನು ಮಾಡಿದರು, ಅವತ್ತಿನ ದಿವಸ ಸೆಂಟ್ರಲ್ ಹಾಲ್ನಲ್ಲಿ ನಾಯಕರನ್ನ ಆರಿಸೋದು ಕರಿ, ನಾವು ಎಲ್ಲರೂ ಕಲಿತು ಅವರನ್ನು ನಾಯಕರನ್ನಾಗಿ ಆರಿಸಿದಾಗ ಫಸ್ಟು ಅವರು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ, ಸಂವಿಧಾನದ ಬಗ್ಗೆ ನರೇಂದ್ರ ಮೋದಿಜಿಯವರಿಗೆ ಈ ಸರ್ಕಾರಕ್ಕೆ ಹೇಳ್ತಕ್ಕಂಥ ಅವಶ್ಯಕತೆ
ಆಯಿತು. ಈ ನಿಟ್ಟಿನಲ್ಲಿ ನೀವು ಏನು ಪ್ರಯತ್ನ?
ಇಲ್ಲ. ಕೆಲವೊಂದು ನಾವು ಲೋಕಲ್ ಟ್ರೈನಿಗೆ ಇದು ಮಾಡಿದ್ವಿ ಪ್ರಪೋಸಲ್. ಈಗ ಏನಾಯ್ತು,
ಒನ್ ಸೈಡ್ ಅಷ್ಟೇ ಸ್ಟಾರ್ಟ್ ಆಗಿದೆ ಸರ್. ಅದು ಇಂಟರ್ಸಿಟಿ ಒನ್ ಸೈಡ್ ರಾಯಚೂರಿಂದ ಸೊಲ್ಲಾಪುರಕ್ಕೆ ಸ್ಟಾರ್ಟ್ ಆಗಿದೆ, ಸೊಲ್ಲಾಪುರ್ಲಿಂದ ಮತ್ತೆ ರಾಯ್ ರಾಯಚೂರಿಗೆ ಬಂದಿದೆ.
ನಮ್ಮ ನಮಗೆ ನಮಗೆ ಗುಲ್ಬರ್ಗದವರೆಗೆ ಹೋಗ್ಬೇಕಂತ ನಾವು ಒತ್ತಾಯ ಮಾಡಿದ್ದೀವಿ. ಲೋಕಲ್ ಇಂಟರ್ಸಿಟಿ ಇರ್ಬೋದು, ಲೋಕಲ್ಲು ಜೊತೆಗೆ ಯಾವ ರೀತಿ ವಂದೇ ಭಾರತ ಮಾಡಿದ್ದೀವಿ, ಅದ್ರ ಜೊತೆಗೆ ಇನ್ನೂ ಒಂದು ಬೆಂಗಳೂರು ಟು ಗುಲ್ಬರ್ಗಾನು ಇನ್ನೂ ಒಂದು ಟ್ರೈನ್ ಆಗ್ಬೇಕಂತ ಒತ್ತಾಯ ಮಾಡಿದ್ದೀವಿ.
ಅಲ್ಲ, ಅದು ಅಲ್ಲ ಸರ್,
ಆಂಧ್ರಕ್ಕೂ ಕೆಲವು ಮಾಡಿದ್ದೀವಿ. ಅಲ್ಲ, ಅವ್ರು ಹೇಳಿದ್ದು ಕೇಳ್ತೀವಿ. ಹಿಂಗಾಗಿ ಲೋಕಲ್ ಜನರಿಗೆ ಅನುಕೂಲ ಆಗ್ತಕ್ಕಂಥ ಇನ್ನೂ ಹೆಚ್ಚಿನ ಟ್ರೈನ್ಗಳನ್ನು ನಾವು ಒತ್ತಾಯ ಮಾಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಕೊಡ್ತಕ್ಕಂಥದ್ದಾಗಲಿ. ಅವು ಏನಾಗ್ತದೆ, ನೇರವಾಗಿ ಒಂದೇ ಸರಿ ನಾವು ಮಾಡ್ದೇಟಿಗೆ ಮಾಡೋದಿಲ್ಲ. ಟೆಕ್ನಿಕಲ್ ಕಮಿಟಿ ಕಳಿಸಿ ಆ ಟೆಕ್ನಿಕಲ್ ಅಪ್ರೂವಲ್ಸು ಅವು ತೊಗೊಂಡು ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗ್ತದೆ, ಮಾಡಿಸ್ತೀವಿ.
ಸರ್, ಹೊಸದು ಮಾಡೋದಾಯ್ತು. ಈಗ ಇರೋ ಟ್ರೈನೇ ಸ್ಟಾಪ್ ಮಾಡ್ಬೇಕು. ಏಕ್ತಾ ನಗರಲ್ಲಿ ಸ್ಟಾಪ್ ಇಲ್ಲ, ಮಧುರೈ ಇಲ್ಲ, ರಾಜಧಾನಿ ಇಲ್ಲ.
ಬೇರೆವೆಲ್ಲವೂ ಆಗ್ತವೆ. ಸದ್ಯಕ್ಕೆ ರಾಜಧಾನಿ ಅವ್ರದ್ದೇ ಆದಂಥ ಇದಾದ. ನಾನು ಝೋನಲ್ ಮೀಟಿಂಗ್ನಲ್ಲಿ ಹೇಳಿದ್ದೀನಿ ಮತ್ತು ಇದರಲ್ಲಿ ಹೇಳಿದ್ದೀನಿ, ಒತ್ತಾಯ ಮಾಡ್ಕೊಂತ ಬಂದಿದ್ದೀವಿ. ಸೇಡಮಿಗೆ ಹೆಂಗೆ ಕೊಟ್ಟಾರ ಹಂಗೆ ಮುಂದೊಂದು ದಿವಸ ಯಾದಗಿರಿಗೂ ಕೊಡ್ತಾರ ಅನ್ನೋ ಭರವಸೆ.
ಇದೇ ಒಂದು ಮಾರ್ಚ್ ಒಂದರಿಂದ ಸರ್, March first sir.
ಫಸ್ಟಿಗೆ ಇನ್ನು ಮೂರು ದಿವಸ
Same Krishna bridge ಏನಿದೆಯಲ್ಲ, ಅದೇ ಅದು ನಿರ್ಮಾಣ ಆದಾಗನೇ ಯಾದಗಿರಿ ಭೀಮಾ ಬ್ರಿಡ್ಜ್ನು ಆಗಿತ್ತು ಸರ್. ಅದು ಸೇತುವೆ ಕೂಡ ಶಿಥಿಲ ಆಗಿ ಗಿಡಗಳು ಬೆಳೀತಾ ಇದ್ದಾವೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದರೂ ಪ್ರಸ್ತಾವನೆ?
ಮಾಡ್ಬೇಕು. ಈಗ ಅದೇನಾಗ್ಯದ, ಈಗ ಫೋರ್ ಲೈನ್ ಮಾಡಿಸ್ತಾ ಇದೀವಿ. ಫೋರ್ ಲೈನ್ ಏನಾಗಿದೆ, ಎಲ್ಲ ಇವು ರೆಡಿ ಆಗಿದಾವೆ. ಅವು ಒಂದೊಂದೇ ಸರಿ ಎತ್ತಿಡಕ್ಕಾಗೋದಿಲ್ಲ. ಇದು ವಿಶಿಷ್ಟವಾದಂಥ ಬ್ರಿಡ್ಜ್. ಆ ಬ್ರಿಡ್ಜಲ್ಲೇ ಏನಾಗ್ತದೆ, ಐರನ್ ಕಂಟೆಂಟ್ಸ್ನಲ್ಲೇ ಮಾಡ್ತಾರೆ. ಇವು ಅವನ್ನೆಲ್ಲ ರೆಡಿ ಮಾಡ್ಕೊಳಕತ್ತಾರ. ಫಸ್ಟ್ ಎರಡು ಲೈನು ಫಿಕ್ಸ್ ಮಾಡಿರಿ, ಉಳಿದ ಎರಡು ಲೈನು ಆಮೇಲೆ ಮಾಡ್ರಿ ಅಂತ ಹೇಳಿದ್ವಿ. ಅದನ್ನು ಶೀಘ್ರವಾಗಿ ಹೊಸ ಫೋರ್ ಲೈನ್ ಬ್ರಿಡ್ಜ್ನಲ್ಲಿ ಟೂ ಲೈನ್ಸು ಇಮಿಡಿಯೇಟಾಗಿ ಅದನ್ನು
ಶಾಪುರದಲ್ಲಿ ಚಕ್ರವರ್ತಿ ಸೂಲಿಬೆಲೆಯವರ ನಮೋ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಯಂಕಾಲ ಆರು ಗಂಟೆಗೆ.
ಸಂಜೆ ಆರು ಗಂಟೆಗೆ. ಮೈದಾನ ಶಾಪುರ್ ಸಿ ಪಿ ಎಸ್ ಮೈದಾನ, ಸಾಯಂಕಾಲ ಆರು ಗಂಟೆಗೆ.
ಯಾರ್ಯಾರು ಬರ್ತಾರೆ?
ಚಕ್ರವರ್ತಿ ಸೂಲಿಬೆಲೆ ನಮೋ ಬ್ರಿಗೇಡ್
ಅವರೊಬ್ಬರೇ? ಪಕ್ಷದಿಂದ ಯಾರು ಬರ್
ನಮೋ ಬ್ರಿಗೇಡ್ ಶಾಪುರ್
ಎರಡು ಕಾರ್ಯಕ್ರಮ ಜಿಲ್ಲೆಯಲ್ಲಿ.
ಹತ್ತು ವರ್ಷ ಸಾಧನೆಗಳ ಬಗ್ಗೆ ವಿಸ್ತಾರವಾಗಿ ಮಾತಾಡಲಿಕ್ಕೆ ಬರ್ತಾರೆ. ಮಧ್ಯಾಹ್ನ ಗುರುಮಿಟ್ಕಲ್, ಸಾಯಂಕಾಲ ಶಾ ಶಾಪುರ್. ಓಕೆ.
ಯಾಕೆ ಬರ್ತಾರ ಅಂದ್ರೆ ನಿಮ್ಗೆ ಮೊದಲು ಸಿಲಿಂಡರ್ ಸಿಗ್ತದಿಲ್ಲ, ಈಗ ಮನೆ ಮನೆಗೆ ಸಿಲಿಂಡರ್ ಸಿಗುತ್ತಾವಲ್ಲ, ಹೇಳಕ್ ಬರ್ತಾರೆ.